ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ಸರ್, ನಮಸ್ಕಾರ.
ನಮಸ್ತೆ.
ಹಾಂ ಸರ್, ಗಾಡಿ ಯೂಟ್ಯೂಬ್ದಾಗ ಏನು ಹಾಕಿ ಸರ್.
Kubota tractor?
ಹಾಂ ಸರ್, Kubota ಗಾಡಿ ಐತೆ ನೋಡಿರಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ ಸರ್ 2019 ಐತ್ರಿ.
Owner?
Owner first owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಐತ್ರಿ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಸರ್ 2000 ಮ್ಯಾಲೆ ಚಿಲ್ಲರ್ ಆಗೈತೆ ರೀ.
Tyre condition?
ಹಾಂ ಸರ್, ಟೈರ್ ಅಂತೂ ಕಂಡೀಷನ್ ಅದಾರ ಸರ್.
ಎಷ್ಟು HP ಗಾಡಿ ಇದು?
ಇದು 45 HP ರೀ.
45 HP.
ಹಾಂ ಸರ್.
ಇಂಜಿನ್ ಮತ್ತೆ ಏನು ಕೊಡ್ತಾರೆ ಜೊತೆಗೆ?
ಇಂಜನ್ ರೀ ಸರ್, ಸಟ್ ರೀ, ಅಣ್ಣಿಗೇರಿ ದಿಂಡು ಐತ್ರಿ ಸರ್, ಮಡಿಕೆ ಐತ್ರಿ. ಕಬ್ಬನ್ ಗಳೆ ಐತ್ರಿ ಸರ್, ಕುಂಟಿ ದಿಂಡು ಅದಾವೆ ರೀ. ಮತ್ತು ಗಾಲ್ಯಾಗ ಔಷಧ ಹೊಡಿದೈತ್ರಿ ಸರ್, ಟೈರ್ ಅದಾರ ಸರ್ ಅದ್ರ ಸಂಗಟ ರೀ.
Full set?
ಹಾಂ ರೀ, ಒಂದು ಹೊಸ ರೂಟ್ರ್ ಐತೆ ಸರ್, 3 ತಿಂಗ್ಳದ್ದು ರೀ.
ಹಾಂ ಹಾಂ ಫುಲ್ ಸೆಟ್ಟೇ ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ ಗಂಟೆಗೆ ಎಷ್ಟು ತಗೊಳ್ತಾರೆ ಡೀಸೆಲ್ ಇದು ಗಾಡಿ?
ಇದು ಸರ್ 2.5 ರೀ ಸರ್.
2.5 ತಗೊಳುತ್ತೆ.
ಹಾಂ ಸರ್.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಲೊಕೇಶನ್ ಬಿಜಾಪುರ ಅಂತೇಳಿ ಸಾರವಾಡ ಅಂತ ಹೇಳಿ ಸರ್.
ಬಿಜಾಪುರ?
ಹಾಂ, ಬಿಜಾಪುರ ಹತ್ತಿರ ಸಾರವಾಡ ಅಂತ ಹೇಳ್ರಿ.
ಬಿಜಾಪುರದ
ಹಾಂ ಸರ್, ಸಾರವಾಡ ನೋಡಿರಿ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಗಾಡಿ ಸರ್ 9 ಲಕ್ಷ ಸರ್.
ಎಲ್ಲ ಸೇರಿ?
ಹಾಂ ಸರ್, ಎಲ್ಲ ಸೇರಿ ಸರ್.
9 ಲಕ್ಷ ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಏನು ಸರ್, ಒಂದು 10-20 ಕಮ್ಮಿ ಆದ್ರೆ ಕೊಡ್ತೀರಿ ಸರ್.
ಯಾವುದು ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ಏನೂ ಇಲ್ಲ ಸರ್, ಏನೂ ಇಲ್ಲ.
ಲೋನ್ ಏನಿಲ್ಲ?
ಹಾಂ ಸರ್, ಏನೂ ಇಲ್ಲ.
ಈಗ ಹೇಳ್ತಿರೋದು ಎಷ್ಟು, 9?
ಹಾಂ ಸರ್, 9 ಲಕ್ಷ ಹೇಳ್ತೇವೆ ಸರ್, ಆದ್ರೆ ನಿಮ್ಮ ಕಡೆ ಅಂತ ಬಂದರೆ ಒಂದು 10-20 ಕಮ್ಮಿ ಮಾಡ್ತೀರಿ ಸರ್.
ಒಂದು 20 ಕಮ್ಮಿ ಮಾಡ್ತೀರಾ?
ಹಾಂ ಸರ್.
ಫುಲ್ ಸೆಟ್ ಸೇಲ್ಗಿದೆ.
ಹಾಂ ಸರ್.
ಲೊಕೇಶನ್ ಏನಂದ್ರೆ ಅಣ್ಣ?
ಸಾರವಾಡ ರೀ ಸರ್, ಬಿಜಾಪುರ ಹತ್ತಿರ ಸಾರವಾಡ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ sir, okay sir.
Thank you.
ಹಾಂ ಸರ್, thanks.